ಹಾಯ್ ಸ್ನೇಹಿತರೆ, very welcome to again Swami Vivekananda Study ಸೆಂಟರ್ಗೆ. ಸೊ welcome ಮಾಡ್ತಾ ನಾನು ನಿಮ್ಮೆಲ್ಲರ ಕೋಚ್ ಸರ್. ಸ್ನೇಹಿತರೆ, ಈಗಾಗಲೇ ಟಿ ಇ ಟಿಗೆ ಸಂಬಂಧಪಟ್ಟಂಥ ನೋಟಿಫಿಕೇಶನ್ ಆಗಿದೆ. ಸೊ ಇಂಪಾರ್ಟೆಂಟ್ ಆಗಿರ್ತಕ್ಕ ಕೆಲ ಕೆಲವೊಂದು ಮ್ಯಾಥ್ಸ್ಗೆ ಸಂಬಂಧಪಟ್ಟಂಥ ಮೋಸ್ಟ್ ಇಂಪಾರ್ಟೆಂಟ್ ಕಾನ್ಸೆಪ್ಟ್ಗಳನ್ನ ನಾವು ಚರ್ಚೆ ಮಾಡ್ತಾ ಇದ್ದೇವೆ. ಸೊ ಇವತ್ತು ಸಹಿತ ನಾವು ಪ್ರಮುಖವಾಗಿರ್ತಕ್ಕಂಥ ಕೆಲವೊಂದು ಕ್ವಶನ್ಸ್ಗಳನ್ನ ಚರ್ಚೆ ಮಾಡ್ತಾ ಇದ್ದೇವೆ. ಸೊ ನಂಬರ್ ಫೋರ್ ಇದೆ ಇವತ್ತು ಸ್ನೇಹಿತರೆ. ಸೊ ನೆನ್ಪಿಟ್ಕೊರಿ, ಟೆಸ್ಟ್ ಸೀರೀಸ್ ನಂಬರ್ ಎಷ್ಟು ಇದೆ ಹೇಳ್ರಿ? ಸೊ that is four ಇದೆ, ನೆನ್ಪಿಟ್ಕೊರಿ. ಎಷ್ಟಿದೆ ಹೇಳ್ರಿ? ಫೋರ್ ಇದೆ. ಬನ್ನಿ, ವೆರೈಟಿ ಆಗಿರ್ತಕ್ಕಂಥ ಕ್ವಶನ್ಸ್ಗಳಿದಾವೆ, ಮೋಸ್ಟ್ ಇಂಪಾರ್ಟೆಂಟ್ ಇದಾವೆ, ಎಕ್ಸಾಮ್ಗೆ ಏನಾಗ್ಬೋದು ಹೇಳ್ರಿ? ಸೊ ಬರ್ಬೋದು. ಬನ್ನಿ, ಹಾಗಾದ್ರೆ ಏನೆಲ್ಲ ಬರ್ಬೋದು ನೋಡೋಣ. ಸೊ that is the first ಪ್ರಶ್ನೆ ಏನಿದಪ್ಪ ಅಂತ ಕೇಳಿದ್ರೆ, ನೋಡಿ, a n is equal to given in an A P, n is equal to two n plus one, find S two ಅಂತಂದ್ರೆ, that is S two means two terms ಅಂತ ನಾವು ಕರಿತಾ ಇದ್ದಾವೆ, ಸಮ್ ಆಫ್ ಟೂ ಟರ್ಮ್ಸ್ ಅಂತ ನಾವು ಕರಿತಾ ಇದ್ದಾವೆ. ಕೆಲವೊಬ್ಬರಿಗೆ ಇಂಗ್ಲೀಷ್ನಲ್ಲಿ ಕ್ವಶನ್ಸ್ಗಳು ಬೇಕಾಗಿರೋದ್ರಿಂದ ಇಂಗ್ಲೀಷ್ನಲ್ಲಿ ಸಹಿತ ಕೊಡ್ತಾ ಇದ್ದಾವೆ. ದಯವಿಟ್ಟು ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ ಅಂತ ಹೇಳ್ತಾ ಇದ್ದೇನೆ. ಸೊ ಬನ್ನಿ, ಸೊ ಗಿವನ್ ಎಂತ್ ಟರ್ಮ್ ಕೊಟ್ಟಿದ್ದಾರೆ. ಎ ಅಂತಂದ್ರೆ ಎಷ್ಟಿದೆ? Two n plus one. So ನಮಗೆ ಬೇಕಾಗಿರೋದೇ S two. S two it means that ಏನು ಹೇಳ್ರಿ? A one plus a two, right? A one plus a two ಅಂತ ನಾವು ಕರಿತಾ ಇದ್ದಾವೆ. ಸೊ ನೆನ್ಪಿಟ್ಕೋರಿ, ರೈಟ್? ಸೊ ಹಾಗಾರ S two is equal to a one plus a two. So you can take n is equal to one, then n is equal to two. So n is equal to one ಆದಾಗ ಎ ಒನ್ ಬೆಲೆ ಸಿಗ್ತಾ ಇದೆ. So fill the value. So answer ಏನಾಗ್ತದಪ್ಪ ಅಂದ್ರೆ ಎರಡು ಒಂದೇ ಎರಡು ಪ್ಲಸ್ ಒಂದು ಎಷ್ಟಾಯಿತು? ಮೂರು. That is a one. Next n is equal to two ತುಂಬಿದಾಗ a two is equal to two bracket two plus one, ಎರಡು ಎರಡಲೆ ನಾಲ್ಕು, ನಾಲ್ಕು ಒಂದು ಎಷ್ಟಾಗ್ತದೆ? ಸೊ ಐದು ಬರ್ತಾ ಇದೆ. ಸೊ that is ಏನು ಹೇಳ್ರಿ? ಎ ಟು. ಎ ಒನ್ ಸಿಕ್ತು, ಎ ಟು ಸಿಕ್ತು. ಸೊ ಸಿಂಪಲ್ ಅದ ರೀ. ಎ ಒನ್ ಅಂದ್ರೆ ತ್ರೀ ಇದೆ, ಎ ಟು ಅಂದ್ರೆ ಫೈವ್ ಬಂದದ. ಸೊ ಆನ್ಸರ್ ಏನಾಗ್ತದ? ಎಂಟು ಆಗ್ತಾ ಇದೆ. ಸೊ ಹಾಗಾಗಿ ಎಷ್ಟು ಅಂದ್ರೆ ಎಷ್ಟು ಬರ್ತೈತೆ ಹೇಳ್ರಿ? That is ಎಂಟು. ಸಿಂಪಲ್ ಅದ ರೀ, ಬಟ್ ಸ್ವಲ್ಪ ಟ್ರಿಕ್ಸ್ಗಳು ಇರ್ತಾ ಇದಾವೆ, ಗೊತ್ತಿರಲಿ ಅಂತ ಹೇಳ್ತಾ ಬನ್ನಿ ನೆಕ್ಸ್ಟ್ ಮುಂದಿನ ಪ್ರಶ್ನೆ ನೋಡೋಣ. The value of cos ninety minus theta into cosec theta. Easy ಭಾಳ ಅದ ಸ್ನೇಹಿತರೆ, ಭಾಳಷ್ಟು ಈಸಿ ಆಗಿರ್ತಕ್ಕಂಥ ಕ್ವಶನ್ಸ್ ಇದೆ ಇದು. ಸೊ ಬನ್ನಿ, ಏನು ಕಂಡು ಅಂದರು ಕಾಸ್ ಕಾಸ್ ಕೊಟ್ಟಿದ್ದಾರೆ ನೋಡ್ರಿ, cos ninety minus theta into ಏನಿದೆ ಹೇಳ್ರಿ? ಕೋಸೆಕ್ ಟೀಟಾ ಇದೆ. ಸೊ ಇದ್ರ ಬೆಲೆ ಏನು ಮಾಡೋದ್ರು? ಸೊ ಕಂಡುಹಿಡೀರಿ ಅಂತಂದು ಹೇಳಿದ್ದಾರೆ. ಸೊ ನೆನ್ಪಿಟ್ಟುಕೊಳ್ಳಿ. ಸೊ ನಿಮ್ಗೆ ಆಲ್ರೆಡಿ ಗೊತ್ತಿದೆ, cos ninety minus theta that is complementary ಅಂತ ನಾವು ಕರಿತಾ ಇದಾವೆ. ರೇಷಿಯೋಗಳು ಪೂರಕ ಅನುಪಾತಗಳು ಅಂತ ನಾವು ಕರಿತಾ ಇದಾವೆ, complementary ratio in trigonometry. So cos ninety meter ninety minus theta, so that is equal to ಏನಾಗಿರ್ತದಲ್ರಿ? Sine theta ಆಗಿರ್ತಾ ಇದೆ. ಇಂಟು ಇದೆ. ಸೊ ಕೊಸೆಕ್ ಟೀಟಾ ಇದೆ. ಕೊಸೆಕ್ ಟೀಟಾ ಇದ್ರದ ಒಂದು ರೇಷಿಯೋವನ್ನು ನೋಡೋದ್ರ, ಕೊಸೆಕ್ ಟೀಟಾದ ಸೊ ರೇಷಿಯೋವನ್ನು ನೋಡೋದ್ರ one divide by sine theta. Cosec theta that is equal to one by sine theta. Simple, you can cancel it, sine theta sine theta. So final answer ಏನು ಬರ್ತಾ ಇದೆ ಹೇಳ್ರಿ? ಒನ್ ಬರ್ತಾ ಇದೆ. ಈಸಿ ಇದಲ್ರಿ? ಎಸ್. ಟ್ರಿಗ್ನೋಮೆಟ್ರಿ, ತ್ರಿಕೋನಮಿತಿ ಏನು ಟಾಪಿಕ್ ಇದೆಯಲ್ಲ, ಇದ್ರ ಮೇಲೆ ಖಂಡಿತವಾಗಿಯೂ ಸಹಿತ ಪ್ರಶ್ನೆಗಳೇನಾಗ್ತಾವ್ರಿ? ಸೊ ಬಂದೇ ಬರ್ತಿರ್ತಾವೆ. ಸೊ ನೆನ್ಪಿಟ್ಕೊಳ್ಳಿ, ಭಾಳ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಚಾಪ್ಟರ್ ಇದೆ. ಸೊ ನೆನಪಿರ್ಲಿ ನಿಮಗೆ. ಬನ್ನಿ ನೆಕ್ಸ್ಟ್ ಮುಂದಿನ ಪ್ರಶ್ನೆ ನೋಡೋಣ. The value of Angle O P A, O P A. So ಈ ಆಂಗಲ್ ಅನ್ನ ಕಂಡುಹಿಡೀರಿ ಅಂತಂದು ಹೇಳಿದಾರೆ ನಮ್ಗೆ, ರೈಟ್? ಸೊ ಒ ಪಿ ಎ ಅನ್ನ ಕಂಡುಹಿಡಿ ಅಂದರು, ಒ ಪಿ ಎ ಬೆಲೆ. ಸೊ ಇದೊಂದು ವೃತ್ತ ಇದೆ, ವೃತ್ತಕ್ಕೆ ಎ ಪಿ ಬಿ ಅನ್ನೋದೊಂದು ಏನಾಗ್ತದೆ ಹೇಳ್ರಿ? So P B it is a one type of ಏನ್ ಹೇಳ್ರಿ? ಟ್ಯಾಂಜೆಂಟ. ಇದು ಸ್ಪರ್ಶಕವಾಗಿದೆ. ಪಿ ಬಿ ಅನ್ನೋದೊಂದು ಏನ್ ಹೇಳ್ರಿ? ಸ್ಪರ್ಶಕ. ಸ್ಪರ್ಶಕ ಸ್ಪರ್ಶ ಬಿಂದುವಿನಲ್ಲಿ ಏನು ಉಂಟು ಮಾಡ್ತೈತೆ ಹೇಳ್ರಿ? ನೈಂಟಿ ಡಿಗ್ರಿನ ಉಂಟು ಮಾಡ್ತದೆ. ಎಕ್ಸಾಕ್ಟ್ಲಿ ಇನ್ನು ಟ್ರಯಾಂಗಲ್ ಯಾವ್ದು ಹೇಳ್ರಿ? ಈ ಟ್ರಯಾಂಗಲ್ ಎ ಪಿ ಓ. ಹಾ, ಸೊ ಎ ಪಿ ಓದಲ್ಲಿ ಏನಾಗ್ತದಪ್ಪ ಆ ಥರ, ಸೊ ಕೋನ ಎ ನೋಡ್ರಿ, ಕೋನ ಎ, ಕೋನಗಳನ್ನ ಎಲ್ಲ ಕೂಡ್ಸ್ಬಿಡ್ರಿ. ನೋಡ್ರಿ, ಕೋನ ಎ, ಕೋನ ಓ, then ಕೋನ B. So total sum of three angle is one eighty ಆಗ್ತಾ ಇದೆ ರೀ. ಸೊ ಎ ಅಂದ್ರೆ ಎಷ್ಟಿದೆ ಹೇಳ್ರಿ? ನೈಂಟಿ ಡಿಗ್ರಿ. ಓ ಅಂದ್ರೆ ಸಿಕ್ಸ್ಟಿ ಆಗ್ತಾ ಇದೆ. So we want P is equal to one eighty. So P is equal to ninety sixty one fifty. One fifty ಈ ಸೈಡ್ ಬಂದ್ರೆ ಏನಾಗ್ತದೆ ರೀ? ಎಸ್, ವೆರಿ ಗುಡ್, ಡಿವೈ ಮೈನಸ್ ಆಗ್ತಾ ಇದೆ. ಸೊ ಹಾಗಾಗಿ ಆನ್ಸರ್ ಏನು ಬರ್ತದೆ ಹೇಳ್ರಿ? So that is a O P A. So answer ಏನು ಬರ್ತಪ್ಪ ಆ ಥರ, ಸೊ that is ಏನು ಹೇಳ್ರಿ? ಆನ್ಸರ್ ಬರ್ತಾ ಇದೆ, ನೆನ್ಪಿಟ್ಕೊರಿ ಸ್ನೇಹಿತರೆ, ರೈಟ್? ಎಷ್ಟು ಬರ್ತದೆ ಹೇಳ್ರಿ? ಥರ್ಟಿ ಡಿಗ್ರಿ ಬರ್ತಾ ಇದೆ. ನೋಡಿ, ಸ್ಪರ್ಶಕದ ರೂಲ್ಸ್ಗಳು ನಮಗೆ ಏನಾದ್ರು ಟ್ಯಾಂಜೆಂಟ್ ರೂಲ್ಸ್ ಗೊತ್ತಿದ್ದು ಅಂದ್ರೆ ಆರಾಮಾಗಿ ಲೆಕ್ಕಗಳು ಬರ್ತಾ ಇದಾವೆ. ನೋಡಿ, ಪ್ರತಿದಿನ ವೆರೈಟಿ ಆಗಿರ್ತಕ್ಕಂಥ ಎಲ್ಲಾ ಟಾಪಿಕ್ಗಳನ್ನ ಕವರ್ ಆಗ್ತಕ್ಕಂಥ ಲೆಕ್ಕಗಳನ್ನ ತೆಗೆದುಕೊಂಡು ಬರ್ತಾ ಇದಾವೆ. ದಯವಿಟ್ಟು ಒಂದು ಬುಕ್ಸ್ ಮಾಡ್ರಿ, ಅದರಲ್ಲಿ ಬರೆದಿಟ್ಕೋರಿ, ಎಕ್ಸಾಮ್ ಹೆಲ್ಪ್ ಆಗ್ತಾ ಇದೆ. So in A B C and P Q R ನೋಡ್ರಿ, ಇವೆರಡು ಏನಾಗಿದಾವಪ್ಪ ಅಂದ್ರ ಆ, ಸಮರೂಪ ಸಮರೂಪ ತ್ರಿಭುಜಗಳು ಅಂತ ನಾವು ಕರಿತಾ ಇದಾವೆ, ಇಕ್ವಿಲೇಟರಲ್, ರೈಟ್? ಸಮರೂಪ ತ್ರಿಭುಜಗಳಾಗಿದಾವೆ. ಇಲ್ಲಿ ತ್ರಿಭುಜ A B C is equal to sixty four centimetre, Tribhuja P Q R ನ ವಿಸ್ತೀರ್ಣ ಕೊಟ್ಟಿದ್ದಾರೆ hundred centimetre. Then A B is equal to ಕೊಟ್ಟಿದ್ದಾರೆ, ಪಿ ಕ್ಯೂ ಕಂಡುಹಿಡಿ ಅಂದರು. ಸೊ ನಿಮ್ಗೆ ಗೊತ್ತಿರ ಸಮರೂಪ ತ್ರಿಭುಜಗಳ ವಿಸ್ತೀರ್ಣಗಳು, ರೈಟ್? ಸಮರೂಪ ತ್ರಿಭುಜಗಳ ವಿಸ್ತೀರ್ಣಗಳ ಬಗ್ಗೆ ನಿಮಗೆ ಏನಾಗಿರ್ಬೇಕು? ಕ್ಲಾರಿಟಿ ಇರ್ಬೇಕಾಗ್ತದೆ. ತ್ರಿಭುಜ ಎ ಬಿ ಸಿ ಏರಿಯಾ ವಿಸ್ತೀರ್ಣ ಡಿವೈಡ್ ಬೈ ಏನಾಗಿರ್ತದಲ್ರಿ? ತ್ರಿಭುಜ ಪಿ ಕ್ಯೂ ಆರ್ನ ವಿಸ್ತೀರ್ಣ is equal to ಏನಾಗಿರ್ತದಪ್ಪ ಅಂತ ಕೇಳಿದ್ರೆ, ಸೊ ನೆನ್ಪಿಟ್ಕೋರಿ, ಆ ಸಮರೂಪ ತ್ರಿಭುಜಗಳ ವಿಸ್ತೀರ್ಣಗಳು ಅವುಗಳ ಅನುರೂಪ ಬಾಹುಗಳ ವರ್ಗಗಳ ಮತ್ತು ಅನುಪಾತಕ್ಕೆ ಏನಾಗಿರುತ್ತೆ? ಸಮನಾಗಿರ್ತೈತಿ. That is formula ಇದೆ ಅಥವಾ ಒಂದು ಹೇಳಿಕೆ ಅಥವಾ ಥೇರಮ ಇದೆ, ನಿಮ್ಗೆ ಗೊತ್ತೇ ಇದೆ. ಓಕೆ, ಎ ಬಿ ಸಿ ಅಂದ್ರೆ ಎಷ್ಟು ಹೇಳ್ರಿ? So that is hundred. So so wait wait A B C ಅಂದ್ರೆ ಸಿಕ್ಸ್ಟಿ ಫೋರ್ ಇದೆ, ಪಿ ಕ್ಯೂ ಆರ್ ಅಂದ್ರೆ ಹಂಡ್ರೆಡ. ಸೊ ಎ ಬಿ ಅಂದರೆ ಎಷ್ಟಿದೆ? ಎಂಟು square divide by P Q ಅಂದ್ರೆ ಗೊತ್ತಿಲ್ಲ, ಅದನ್ನ ಕಂಡುಹಿಡೀರಿ ಅಂತಂದು ಹೇಳಿದ್ದಾರೆ. ಪಿ ಕ್ಯೂ ಸ್ಕ್ವೇರ್ನ ಕಂಡುಹಿಡೀರಿ ಅಂತಂದ್ರೆ, ರೈಟ್? ಸೊ ಇದನ್ನ ಹಿಂಗೆ ಬರಿಬೋದ್ರಲ್ಲ, ಹೆಂಗ? Sixty four divide by hundred is equal to Eight divide by P Q bracket square, whole bracket square ಬರಿಬೋದು ಬರಿಬೋದು. ಆ ಸ್ಕ್ವೇರ್ ಈ ಕಡೆ ಬಂದ್ರೆ ಏನಾಗ್ತದೆ ರೀ? Square root sixty four divide by hundred is equal to ಏನಪ್ಪ ಅಂದ್ರೆ eight divide by P Q ಆಗ್ತಾ ಇದೆ. ಸಿಕ್ಸ್ಟಿ ಫೋರ್ದ ಸ್ಕ್ವೇರ್ ರೂಟ್ ಏನಾಗ್ತದ? Eight, hundred square root sorry ten ಆಗ್ತಾ ಇದೆ. ಸೊ ಇನ್ನು ಎಂಟು ಈ ಸೈಡ್ ಬಂದ್ರೆ ಏನಾಗ್ತದ? ಇಂಟು ಆಗ್ತಾ ಇದೆ. Is equal to P Q ಉಳಿತಾ ಇದೆ, divide by one. Clear? So ಅಥವಾ ಡೈರೆಕ್ಟಾಗಿ ಬಿಡಿಸೋಣ, ಸುಮ್ಮನೆ ನಿಮ್ಗೆ ಯಾಕೆ ಕನ್ಫ್ಯೂಸ ನೋಡಿ. ಓರೆ ಗುಣಾಕಾರ ಮಾಡೋಣ ಫಸ್ಟ್. ಸೊ ಎಂಟಿದೆ ಡಿವೈಡ್ ಬೈ ಹತ್ತಿದೆ is equal to ಎಂಟು ಡಿವೈಡ್ ಬೈ ನೋಡ್ರಿ ಪಿ ಕ್ಯೂ. ಪಿ ಕ್ಯೂ ಈ ಕಡೆ ತೊಗೊಂಬರ್ರಿ, ನಮ್ಗೆ ಪಿ ಕ್ಯೂ ಬೇಕಾಗ್ಯದ. ಸೊ ಎಂಟು ಅಲ್ಲೇ ಇರಲಿ, ಹತ್ತು ಈ ಕಡೆ ಬಂದ್ರೆ ಎಂಟು ಆಗ್ತದ, ಡಿವೈಡ್ ಬೈ ಎಂಟು, ಎಂಟು ಎಂಟು cancel. So that is P Q is equal to ಏನು ಹೇಳ್ರಿ? Ten centimetre. So ನೆನ್ಪಿಟ್ಕೋರಿ, ಎಷ್ಟು ಬರ್ತದೆ ಹೇಳ್ರಿ? So that is ten centimetre ಬರ್ತಾ ಇದೆ. ಅದ ಸೊ ರೂಲ್ಸ್ ಇದೆ ಅದು. ಸಮರೂಪ ತ್ರಿಭುಜಗಳ ವಿಸ್ತೀರ್ಣಗಳ ಅನುಪಾತವು ಅವುಗಳ ಅನುರೂಪ ಬಾಹುಗಳ ವರ್ಗಗಳ ಅನುಪಾತಕ್ಕೆ ಏನಾಗಿರ್ತದ? ಸೊ that is equal ಇರ್ತೈತೆ ಅನ್ನೋದನ್ನ ನಾವು ಗಮನಿಸ್ತಾ ಇದ್ದೇವೆ. ಸೊ ಈ ಒಂದು ಪಾಯಿಂಟ್ಸ್ ಅಥವಾ ಥಿಯರಮ್ ನಿಮಗೆ ಕ್ಲಾರಿಟಿ ಇರಲಿ, ರೈಟ್? ಎಸ್, ನೆಕ್ಸ್ಟ್ ಮುಂದಿನ ಪ್ರಶ್ನೆ ನೋಡೋಣ. What must be added what must be added to the polynomial two x cube minus three x square minus eight x, two x cube minus three x square minus eight x, so that it leaves a remainder ten when divided by two x plus one. ಅವ್ರು ಏನ್ ಹೇಳ್ತಾರೆ ಅಂದ್ರ ಈ ಬಹುಪದೋಕ್ತಿ ಇದೆಯಲ್ಲ, ಯಾವುದು two x cube minus three x square minus ಎಂಟು, ಈ ಬಹುಪದೋಕ್ತಿನ ಟೂ ಎಕ್ಸ್ ಪ್ಲಸ್ ಒಂದರಿಂದ ಭಾಗಿಸಿದು ಅಂದ್ರ ಶೇಷ ಹತ್ತು ಬರಬೇಕು. ಶೇಷ ಎಷ್ಟು ಬರ್ಬೇಕ್ರಿ? ಹತ್ತು ಬರ್ಬೇಕಾದ್ರ ಇದಕ್ಕೆ ಎಷ್ಟನ್ನ ಕೂಡಿಸ್ಬೇಕು ಅಂತಂದು ಕೇಳಿದ್ದಾರೆ. ಎಷ್ಟನ್ನ ಕೂಡಿಸ್ಬೇಕು? ಹಾಗಾದ್ರೆ ನಮ್ದು ಬಹುಪದೋಕ್ತಿ ಹೆಂಗ್ ಬರೋಣ ನೋಡ್ರಿ. P of x is equal to two x cube three x square minus eight minus eight x plus ಏನ್ ಹೇಳ್ರಿ ಕೆ. ಕೆ ಯಾಕಂದ್ರೆ ಗೊತ್ತಾಯ್ತಲ್ಲ. ಸೊ ಸೇರಿಸಬೇಕಾದಂತ ಪದ, ಕೂಡಿಸಬೇಕಾದಂತ ಪದ that is equal to K ಅಂತ ಇಟ್ಕೋಣ. ಸೊ ನಮಗೇನ್ ಕೊಟ್ಟಿದ್ದಾರೆ? ರಿಮೈಂಡರ್ ಕೊಟ್ಟಿದ್ದಾರೆ ಒಂದು G of x. So two x plus one is equal to zero. ಶೇಷ ಪ್ರಮೇಯ ರಿಮೈಂಡರ್ ಥಿಯರಮದ ಮೂಲಕ ಬಿಡಿಸಿದು ಅಂದ್ರೆ ಒಂದ್ ಈ ಕಡೆ ಬಂದ್ರೆ ಮೈನಸ್ ಆಗ್ತೈತಿ. So x is equal to ಏನಾಗ್ತದ? Minus one by two, minus one by two. So ಇದು ಭಾಗಿಸ್ತದ, ಭಾಗಿಸ್ತಂದ್ರ ರಿಮೈಂಡರ್ ಎಷ್ಟು ಬರ್ತದ? ಟೆನ್ ಬರ್ತಾ ಇದೆ. ಸೊ ಬನ್ನಿ ಹಾಗಾರ P of x is equal to ಏನಿದೆ ಹೇಳ್ರಿ ನಮ್ದು? Two x cube minus three x square minus eight x plus k, because ಕೂಡಿಸಬೇಕಾದಂತ ಒಂದು ಪದ. ಪಿ ಆಫ್ ಎಕ್ಸ್ ಅಂದ್ರೆ ಇದು ಶೇಷ, ರಿಮೈಂಡರ್. ರಿಮೈಂಡರ್ ಎಷ್ಟಿದೆ ಹೇಳ್ರಿ? ಸೊ that is ten ಇದೆ. ಟು ಎಕ್ಸ್ ಅಂದ್ರೆ minus one by two bracket cube, minus one by two ಇದೆ x is equal to, then minus x ಅಂದ್ರೆ minus one by two bracket square minus ಎಂಟು, then again X ಅಂದ್ರೆ minus one by two plus ಏನಿದೆ ಹೇಳ್ರಿ? ಕೆ ಇದೆ, ರೈಟ್? ಸೊ ಸಿಂಪ್ಲಿಫಿಕೇಶನ್ ಮಾಡ್ರಿ. ಮೈನಸ್ ಎರಡು ಎರಡು ಬ್ರಕೆಟ್ ಒಂದು ಕ್ಯೂಬ್ ಅಂದ್ರೆ ಮೈನಸ್ ಒಂದು ಕ್ಯೂಬ, ಎರಡು ಕ್ಯೂಬ್ ಅಂದ್ರೆ ಎಷ್ಟೈತ್ರಿ? ಎಂಟು ಐತಾ. ಮೈನಸ್ ಮೂರು, ಒಂದು ಸ್ಕ್ವೇರ್ ಅಂದ್ರೆ ಒಂದು, ಎರಡು ಸ್ಕ್ವೇರ್ ಅಂದ್ರೆ ನಾಲ್ಕು. So minus into minus plus, ಎರಡು ಒಂದ್ಲೆ ಎರಡು ನಾಲ್ಕಲೆ ನಾಲ್ಕು ಪ್ಲಸ್ ಏನು ಹೇಳ್ರಿ ಕೆ. ನೋಡ್ರಿ, ಎರಡು ಒಂದ್ಲೆ ಎರಡು ನಾಲ್ಕಲೆ. So ten is equal to minus into minus plus one by four ಬಂತು, ಮೈನಸ್ ತ್ರೀ ಬೈ ಫೋರ್ ಬಂತು, ಪ್ಲಸ್ ಫೋರ್ ಇದೆ, ಪ್ಲಸ್ ಕೆ ಇದೆ. ಎಲ್ ಸಿ ಎಮ್ ಅನ್ನ ತಗೋಬೇಕಾಗ್ತದ, ನೆನ್ಪಿಟ್ಕೋರಿ. ಎಲ್ ಸಿ ಎಮ್ ಅನ್ನ ತೊಗೊಂಡ್ ಮಾಡ್ಬೇಕಾಗ್ತದ. ಸೊ ಏನಿದೆ ಹೇಳ್ರಿ, ten is equal to one by four ಇದೆ ನೋಡಿ. One by four minus three by four minus three by four plus four ಇದೆ, ಪ್ಲಸ್ ಏನಿದೆ ಕೆ ಇದೆ. ಸೊ ಎಲ್ ಸಿ ಎಮ್ ತೆಗೆದಂದ್ರೆ ಇಲ್ಲಿ ಏನೂ ಇಲ್ಲ ಅಂದ್ರೆ ಒಂದ್ ಇರ್ತಾ ಇದೆ. ಸೊ ಎಲ್ ಸಿ ಎಮ್ ಎಷ್ಟು ಬರ್ತೈತಿ ನಮ್ಗೆ? ಫೋರ್ ಬರ್ತೈತಿ. So four one za four, four one za four, one one four za four ಬರ್ತೈತಿ, one four za four. So one minus three ನೋಡಿ, ಎಲ್ ಸಿ ಎಮ್ ಅನ್ನ ಕರೆಕ್ಟಾಗಿ ಬರ್ಕೋರಿ. ಫೋರ್ ಬಂದದ, one into one one, three into one three, four into four sixteen, four into k that is four k. So ಇಲ್ಲಿ ಟೆನ್ನ ಈ ಫೋರ್ ಈ ಕಡೆ ಬಂದ್ರೆ ಏನಾಗ್ತದ? ಇಂಟು ಆಗ್ತಾ ಇದೆ ಫೋರ್ಟಿ. ಸೊ ಸಿಕ್ಸ್ಟೀನ್ದಾಗ ತ್ರೀ ಆಯ್ತಾರ ತರ್ಟಿನ, ತರ್ಟೀನ್ ಪ್ಲಸ್ ಒನ್ ಅಂದ್ರೆ ಎಷ್ಟಾಗ್ತದ್ರೆ? ಸೊ that is fourteen ಆಗ್ತಾ ಇದೆ, ಪ್ಲಸ್ ಫೋರ್ ಕೆ. ಫೋರ್ಟೀನ್ ಈ ಕಡೆ ಬಂದ್ರೆ ಏನಾಗ್ತದೆ ರೀ? ಸೊ ಮೈನಸ್ ಆಗ್ತಾ ಇದೆ, is equal to four k. So ಕಳೀರಿ, ಫೋರ್ಟಿದಾಗ ಟೆನ್ ಹೋದ್ರೆ ತರ್ಟಿ, ತರ್ಟಿದಾಗ ಫೋರ್ ಹೋದ್ರೆ twenty six, four k. So twenty six divide by ಏನಾಗ್ತದ? Four is equal to k. So ಎರಡು ಎರಡಲೆ ಎರಡು ಒಂದೇ. So k is equal to ಎಷ್ಟು ಹೇಳ್ರಿ? Thirteen divide by two. So ಕೂಡಿಸಬೇಕಾಗಿರ್ತಕ್ಕಂಥ ಪದ ಎಷ್ಟಪ್ಪ ಅಂತಾರೆ ತರ್ಟೀನ್ ಬೈ ಟೂ ಬರ್ತಾ ಇದೆ. ಸೊ ನೋಡಿ, ಕರೆಕ್ಟಾಗಿ ಚೆಕ್ ಮಾಡಿ, ಕರೆಕ್ಟ್ ಇದಲ್ರಿ? ಮತ್ತೊಮ್ಮೆ ಚೆಕ್ ಮಾಡಿ. ಒನ್ ಕ್ಯೂಬ್ ಅಂದ್ರೆ ಒನ್ ಬರ್ತಾ ಇದೆ, ಎರಡು ಕ್ಯೂಬ್ ಅಂದ್ರೆ ಎಂಟು. ಓಹೋ ಹೋ ಹೋ, ನೋಡಿ ಇಲ್ಲೇ ತಪ್ಪಿದೆ ನೋಡ್ರಿ, ಇಲ್ಲಿ ಮೈನಸ್ ಬರ್ದಾವ ನೋಡ್ರಿ, ಇಲ್ಲೇ ಹೋಗಿದೆ ಅದು. ಅದಕ್ಕಂದೆ ಮೈನಸ್ ಬರಬಾರ್ದ್ರಿ ಅದ, ಒಂದ್ಸಲ ಮೈನಸ್ ಬತ್ತಲ್ರಿ ಅವಾಗ ಅಂದೆ ನಾನು. ಹತ್ತು, ಇಲ್ಲಿ ಮೈನಸ್ ಇಲ್ಲ ರೀ ಇದು, ಎರಡು ಒಂದಲೇ. So minus one by four ಇದೆ ರೀ ಇದು, minus one by four minus three by four plus four plus four plus k ಇದೆ ರೀ. ಇಕ್ವೇಶನ್ ಇದಿದೆ ಹೌದಾ? ಇಲ್ಲಿ ಮೈನಸ್ ಇದೆ ನೋಡಿ, ಟೂ ಇದೆ, two two cancel, two one za two four za ಹೋಯ್ತು. So minus one by four ಬರ್ತದೆ ನೋಡ್ರಿ, ಎಲ್ಲ ಗದ್ದಲ ಹಿಡ್ಕೊಂಡು. ಇಲ್ಲಿ ಮೈನಸ್ ಬರ್ತೈತಿ, ಇಲ್ಲಿ ಮೈನಸ, ಮೈನಸ್ ಒಂದು ಮೈನಸ್ ಎಲ್ಲ ರೈಡ್ ಐತಿ ಇಲ್ಲಿ. ಅದೊಂದು ಆನ್ಸರ್ ಯಾಕೋ ಬೇರೆ ಬತ್ತಲ್ರಿ, ಅದಕ್ಕೆ ಹೇಳಿದೆ ನಾನು. Right, okay. Ten into four ಅಂದ್ರೆ ಫೋರ್ಟಿ ಆಗ್ತದೆ, ಮೈನಸ್ ಫೋರ್ ಹದಿನಾರು ಅಂದ್ರೆ ಹನ್ನೆರಡು ಪ್ಲಸ್ ನಾಲ್ಕು ಕೆ. ಎಸ್, ಓಕೆ. ಹನ್ನೆರಡು ಈ ಕಡೆ ಬಂದ್ರೆ ಏನಾಗ್ತದೆ? ಸೊ ಮೈನಸ್ ಆಗ್ತದೆ, is equal to four k. So ಹನ್ನೆರಡು ಅಂದ್ರೆ ಎಷ್ಟು ಬತ್ರಿ?
Twenty eight divide by four is equal to K. Four one za four seven za. So exactly right answer. K ಎಷ್ಟು ಬರ್ತೈತೆ ಹೇಳ್ರಿ? ಏಳು. ಸ್ವಲ್ಪ ನೋಡಿ, ಚಿಹ್ನೆ ಮೈನಸ್ ಬಂದಕ್ಕೆಲ್ಲ ರಾಡಿ ಆಗ್ತದೆ, ಹೌದಾ? ಸೊ ಕೇರ್ಫುಲ್ ಆಗಿ ಬಿಡಿಸ್ಬೇಕಾದೈತ್ರಿ, ಎಕ್ಸಾಮ್ಕ ಮೋಸ್ಟ್ ಇಂಪಾರ್ಟೆಂಟ್ ಇರ್ತದಾವೆ ಕ್ವಶನ್ಸ್ಗಳು, ನೆನಪಿರ್ಲಿ, ರೈಟ್? ಬನ್ನಿ ನೆಕ್ಸ್ಟ್ ಮುಂದಿನ ಪ್ರಶ್ನೆ. So what is the value ಅಂತ ಕೇಳಿದಾರೆ, ಇದ್ರ ಬೆಲೆ ಕೇಳಿದಾರೆ. ಸೊ ಬೆಲೆಯನ್ನು ನೋಡೋಣ ಬನ್ನಿ ಸ್ನೇಹಿತರೆ. ಒನ್ ಮೈನಸ್ ಏನಿದೆ ಹೇಳ್ರಿ? ಟ್ಯಾನ್ ಟೀಟಾ, ಎರಡಕ್ಕೂ ಬೇರೆನ square, divide by one minus ಏನು ಮಾಡೋಣ? Cot theta bracket square. ಈ ಸ್ಕ್ವೇರ್ ಎರಡಕ್ಕೂ ಸಂಬಂಧ ಇದೆ, ಸಂಬಂಧ ಇದೆ, ಸಂಬಂಧ ಇದೆ, right? Okay, one minus tan theta bracket square divide by ಇದನ್ನ ಹೆಂಗೆ ಬರೆಯೋದಪ್ಪ ಅಂತಂದ್ರೆ ಕ್ವಾಟ್ ಇದ್ದಲ್ಲಿ ಏನು ಮಾಡೋಣ? ನಿಮ್ಗೆ ಗೊತ್ತಿದೆ, ಒನ್ ಮೈನಸ್ ಕ್ವಾಟ್ ಟೀಟಾ ಆಯ್ತಿದೆ. ಒನ್ ಮೈನಸ್ ಏನಿದೆ ಹೇಳ್ರಿ? ಕ್ವಾಟ್ ಟೀಟಾ ಇದೆ. ಹೆಂಗೆ ಬರಿತೀರಿ? ಒನ್ ಮೈನಸ್ ಕ್ವಾಟ್ ಟೀಟಾ ಬರ್ಯಾಕೆ ಬರ್ಬೇಕಲ್ರಿ? ಕ್ವಾಟ್ ಅಂದ್ರೆ ನಾವೇನು ಬರಿಬೋದು? ಸೈನ್ ಬೈ ಏನು ಬರಿಬೋದು? ಕಾಸ್ ಬರಿಬೋದು. ಅಥವಾ ಅಥವಾ ಕ್ವಾಟನ್ನ ಏನು ಬರಿಬೋದು? ಒನ್ ಡಿವೈಡ್ ಬೈ ಏನು ಬರಿಬೋದು? ಟ್ಯಾನ್ ಟೀಟಾ ಬರಿಬೋದು. One divide by one minus one by tan theta ಬರಿಬೋದು, ರೈಟ್? ಸೊ ನೆನ್ಪಿಟ್ಕೋರಿ. ಇವಾಗ ಎಲ್ ಸಿ ಎಮ್ ತಕೋರಿ, ಇಲ್ಲೇ ಮುಂದೆ ಬರೋಣ. One minus tan theta bracket square divide by tan into one ಅಂದ್ರೆ ಟ್ಯಾನ್, ಟ್ಯಾನ್ದಾಗ ಒಂದು ಕಳೀರಿ. ಸೊ ಎಲ್ ಸಿ ಎಮ್ ಅನ್ನು ತೆಗೆದ ನಾನು. ಸೊ ಡಿವೈಡ್ ಬೈ ಏನಾದೈತೆ ಹೇಳ್ರಿ? Tan theta bracket square. ಕ್ಲಿಯರಾ? ಸಿಂಪಲ್ ಅದ ನೋಡ್ರಿ. ಆವಾಗ ಇದನ್ನ ನಾನು ಹೆಂಗೆ ಬರಿಬೋದು ಮತ್ತೆ? One minus tan theta bracket square divide by ಇದನ್ನ ಹೆಂಗೆ ಬರಿಬೋದು ರೀ? ಟ್ಯಾನ್ ಟೀಟಾ ಮೈನಸ್ ಒಂದು, ಇದಕ್ಕೂ ಸ್ಕ್ವೇರ್ ಬರಿಬೋದು, ಡಿವೈಡ್ ಬೈ ಮತ್ತೇನು ಬರಿಬೋದು? ಟ್ಯಾನ್ ಟೀಟಾ ಸ್ಕ್ವೇರ್ ಬರಿಬೋದು. ಯಾಕೆ ಈ ಸ್ಕ್ವೇರ್ ಇದಕ್ಕೂ ಸಂಬಂಧ ಇರ್ತದೆ, ಅದಕ್ಕೂ ಸಂಬಂಧ ಇರ್ತಾ ಇದೆ. ಕ್ಲಿಯರಾ? ಸೊ ವೃತ್ಕ್ರಮ ಮಾಡಿದಂದ್ರೆ ಅದು ಮ್ಯಾಲೆ ಹೋಗ್ಬಿಡ್ತದೆ. ಮ್ಯಾಲೆ ಹೋಯ್ತಂದ್ರೆ ಏನಾಗ್ತದೆ ಹೇಳ್ರಿ? ಸೊ ಆನ್ಸರ್ ಏನಾಗ್ತದೆ ಹೇಳ್ರಿ? ಟ್ಯಾನ್ ಸ್ಕ್ವೇರ್ ಅಂತ ಬರೋಣ. ಟ್ಯಾನ್ ಸ್ಕ್ವೇರ್ ಟೀಟಾ ಇಂಟು ಏನಾಗ್ತದೆ ಹೇಳ್ರಿ? One minus tan theta bracket square. So divide by ಏನು ಉಳಿತೈತೆ ಹೇಳ್ರಿ? Tan theta minus one bracket square ಉಳಿತೈತೆ. ಸೊ ನಿಮ್ಗೆ ಗೊತ್ತಿರಬೇಕು, ಈಕ್ವಲ್ ಟು ಬರಿತಾ ಇದೆ ನೋಡ್ರಿ. Tan theta tan square theta bracket one minus tan theta bracket square divide by, ಇದನ್ನ ಕ್ಯಾನ್ಸಲ್ ಮಾಡಬೇಕಾಗ್ಯದ, ಬಟ್ ಇಲ್ಲಿ ವೇರಿಯೇಷನ್ ಇದೆ, ಸ್ವಲ್ಪ ಚೇಂಜಸ್ ಇದೆ. ಸೊ ಅದನ್ನ ನಾವು ಹಿಂಗೂ ಬರಿಬೋದು, ಅದನ್ನ ಟ್ಯಾನ್ ಟೀಟಾ ಮೈನಸ್ ಒನ್ ಅನ್ನ ಬರಿಬೋದು, ಅದನ್ನ ಹಿಂಗೂ ಬರಿಬೋದು. ಏನ್ ಹೇಳ್ರಿ? ಒನ್ ಮೈನಸ್ ಟ್ಯಾನ್ ಟೀಟಾನು ಬರಿಬೋದು. It's equal to same ಇರ್ತದೆ ರೀ. Because ಒಂದು ಫಾರ್ಮುಲಾ ಇದೆ ರೀ. ಏನು ಫಾರ್ಮುಲಾ ಹೇಳ್ರಿ? A minus B whole square is equal to ಏನಾಗಿರ್ತದಪ್ಪ ಅಂದ್ರೆ B minus A whole square ಆಗಿರ್ತಾ ಇದೆ. That is always equal ಇರ್ತಾ ಇದಾವೆ, ನೆನ್ಪಿಟ್ಕೊರಿ. A minus B whole square is equal to B minus A whole square ಇರ್ತಾ ಇದಾವೆ. ಸೊ ಬೇಕಾದ್ರೆ ಟ್ರೈ ಮಾಡ್ಬೋದು. ಇವಾಗ ಎರಡು ಏನದು ಕ್ಯಾನ್ಸಲ್ ಅದು. ಸೊ ನಮ್ದು ಆನ್ಸರ್ ಏನು ಹೇಳ್ರಿ? Tan square theta. That is we want that value. ನಮಗೆ ಬೇಕಾಗಿರೋ ಬೆಲೆ ಎಷ್ಟಪ್ಪ ಅಂದ್ರೆ ಟ್ಯಾನ್ ಸ್ಕ್ವೇರ್ ಟೀಟಾ. ಸೊ ಇದು ಎದಕ್ಕೆ ಈಕ್ವಲ್ ಇದೆಯಪ್ಪ ಅಂದ್ರೆ ಟ್ಯಾನ್ ಸ್ಕ್ವೇರ್ ಟೀಟಾಕ್ಕೆ ಈಕ್ವಲ್ ಇದೆ ಅಂತ ಹೇಳ್ಬೋದು.
ಅರ್ಥ ಆಯ್ತಲ್ರಿ? ಎಸ್, ಸ್ವಲ್ಪ ವೆರೈಟಿ ಆಗಿರ್ತಾ ಇದಾವೆ. ಟ್ರಿಕ್ಸ್ಗಳು ಗೊತ್ತಿದ್ದು ಅಂದ್ರೆ ಆರಾಮಾಗಿ ನಾವ್ ಏನ್ ಮಾಡ್ಬೋದಲ್ರಿ, ಬಿಡಿಸ್ಬೋದು. ಸೊ ಬನ್ನಿ ನೆಕ್ಸ್ಟ್ ಮುಂದಿನ ಪ್ರಶ್ನೆನ ನೋಡೋಣ. ಸೊ ನೆಕ್ಸ್ಟ್ ಪ್ರಶ್ನೆ the third proportional ಇದೆ. The third proportional, ಮೂರನೇ ಅನುಪಾತವನ್ನ ಕಂಡುಹಿಡಿಯಿರಿ ಅಂತಂದರೆ. ಸೊ ಮೂರನೇ ಅನುಪಾತ ಅಂದ್ರೆ that is C. C is equal to ಏನಿದೆ ಹೇಳ್ರಿ? ಬಿ ಸ್ಕ್ವೇರ್ ಡಿವೈಡ್ ಬೈ ಏನಿದೆ ಹೇಳ್ರಿ? A. So that is formula ಇದೆ ನಮ್ದು, ಹೌದಾ? ಸೊ ಬಿ ಅಂದ್ರೆ ಇದು, ಇದು ಎ, ಇದೇನು ಹೇಳ್ರಿ? ಬಿ. ಎ ಮತ್ತು ಬಿ ಇದಾವೆ ನಮ್ಗೆ. ಎ ಇದೆ, ಬಿ ಇದೆ. ಬಿ ಸ್ಕ್ವೇರ್ ಅಂದ್ರೆ ಏನು ಹೇಳ್ರಿ? ಬಿ ಅಂದ್ರೆ ಏನಿದೆ? Root A square minus B square bracket square divide by ಏನಿದೆ ಹೇಳ್ರಿ? ಎ ಪ್ಲಸ್ ಬಿ ಇದೆ. ಸೊ ಸ್ಕ್ವೇರ ರೂಟ್ ಏನಾಯ್ತು? ಕ್ಯಾನ್ಸಲ್ ಆಯಿತು. A square by minus B square A plus B. A square minus B square ಅಂದ್ರೆ A plus B A minus B divide by ಏನು ಹೇಳ್ರಿ? A plus B. So A plus B A plus B cancel. Yes, third ratio ಎಷ್ಟು ಬರ್ತೈತೆ ಹೇಳ್ರಿ ನಮ್ದು? ಎ ಮೈನಸ್ ಬಿ ಬರ್ತಾ ಇದೆ. ಇಂಟ್ರೆಸ್ಟಿಂಗ್ ಇದಾವೆ ರೀ, ವೆರೈಟಿ ಆಗಿರ್ತಕ್ಕಂಥ ಲೆಕ್ಕಗಳಿದಾವೆ. ಬಟ್ ಆ್ಯಕ್ಚುಲಿ ಗೊತ್ತಿರ್ಬೇಕು ಥರ್ಡ್ ಪ್ರಪೋರ್ಷನ್ ಅಂದ್ರೆ ಹೆಂಗೆ ಬರೀತಾವ ನಾವು? ಎ ಅನುಪಾತ ಬಿ ಸಮಾನುಪಾತ ಬಿ ಅನುಪಾತ C. So C that is third ratio ಅಂತ ನಾವು ಕರಿತದಾವ ಇಲ್ಲಿ, ರೈಟ್? ಸೊ ಆ ಪಾಯಿಂಟ್ ನಿಮಗೆ ಕ್ಲಿಯರ್ ಆಗಿ ಗೊತ್ತಿರಬೇಕಾಗುತ್ತೆ ಅನುಪಾತ ಟಾಪಿಕ್ಗೆ. ಬನ್ನಿ ನೆಕ್ಸ್ಟ್ ಮುಂದಿನ ಪ್ರಶ್ನೆ, A B are friends. Very interesting ಇದೆ ನೋಡಿ. ಎ ಮತ್ತು ಬಿ ಗೆಳೆಯರಿದ್ದಾರೆ. ಇಗ್ನೋರ್ ಲೀಪ್ ಇಯರ್, ಅಧಿಕ ವರ್ಷವನ್ನ ಬಿಟ್ಟು ಬಿಡ್ರಿ, ಅಧಿಕ ವರ್ಷ ಇಲ್ಲ ಅಂತಂದು ಹೇಳಿದ್ದಾರೆ. ಫೈಂಡ್ the probability. So ಕಂಡುಹಿಡೀರಿ ಅಂದರೆ ಸಂಭವನೀಯತೆ ಏನು ಕಂಡುಹಿಡಿ ಅಂದ್ರೆ ಅಂದ್ರೆ ಫ್ರೆಂಡ್ಸ್ will ಯಾವ ಡಿಫ್ರೆಂಟ್ ಬರ್ತ್ಡೇ, ಅವನದೊಂದು ಬರ್ತ್ಡೇ ಇದೆ, ಇವನೊಂದು ಬರ್ತ್ಡೇ ಬರ್ತಾ ಇದೆ, ಇಬ್ರು ಮಧ್ಯದ ಡಿಫ್ರೆಂಟ್ ಬರ್ತ್ಡೇ ಬರ್ತಕ್ಕಂಥ ಸಂಭವನೀಯತೆಯನ್ನು ಕಂಡುಹಿಡೀರಿ. ಮತ್ತೊಂದು ಪ್ರಶ್ನೆ ಸೇಮ್, ಇಬ್ರು ಒಂದೇ ದಿನ ಬರ್ತ್ಡೇ ಇತ್ತಂದ್ರ ಅದ್ರ ಸಂಭವನೀಯತೆ ಕಂಡುಹಿಡೀರಿ. ಸೊ ನಮಗೀಗ ಲೀಪ್ ಇಯರ್ ಇಲ್ಲ ಅಂದ್ರೆ so number of years already ಗೊತ್ತಿದೆ, three sixty five day, exactly right. ಹಂಗಾರೆ ಎ ವ್ಯಕ್ತಿ ಇದ ತಿಳ್ಕೊರಿ, ಅವ್ರಿಬ್ರದ್ದು ಒಂದೇ ಘಟನೆ ಇದೆ, ಡಿಫ್ರೆಂಟ್ ಬರ್ತ್ಡೇ. ಇಲ್ಲಿ ಎ ಇದಾನೆ, ಎದು ಒಂದು ಬರ್ತ್ಡೇ, ಬಿದು ಒಂದು ಬರ್ತ್ಡೇ. ಎದ ಜನವರಿ ಒಂದಿದ ತಿಳ್ಕೊರಿ, ಏನಿದೆ ಎದ ಜನವರಿ ಒಂದಿದೆ, ಹಂಗಾರ ಬಿ ಇಂದ ಡಿಫ್ರೆಂಟ್ ಇರ್ಬೇಕಂತ ಹೇಳ್ತಾರೆ. ಡಿಫ್ರೆಂಟ್ ಅಂದ್ರೆ ಅವಂದು ಬಿಟ್ಟು, ಅವಂದು ಬಿಟ್ಟು ಅಂದ್ರೆ ಜನವರಿ ಒಂದ್ ಇರ್ಬಾರ್ದು, ಅದನ್ನ ಬಿಟ್ಟು ಐತಿ. ಡಿಫ್ರೆಂಟ್ ಅಂದ್ರೆ ಬೇರೆ ಬೇರೆ, ಹೌದಾ? ಸೊ ಬೇರೆ ಬೇರೆ ಅಂದ್ರೆ ಏನ್ ಹೇಳ್ರಿ, ಆ ಜನವರಿ ಒಂದ್ ಬಿಟ್ಟು ಯಾವ್ದು ಬೇಕಾದ್ರೂ ಇರ್ಬೋದು. ಯಾವ್ದು ಬೇಕಾದಂದ್ರೆ ಜನವರಿ ಎರಡು, ಮೂರ್, ನಾಲ್ಕು, ಐದು, ಹಿಂಗ್ ಮೂವತ್ತು, ಫೆಬ್ರವರಿ ಒಂದರಿಂದ ಇಪ್ಪತ್ತೆಂಟು, ಹೌದಾ? ಮಾರ್ಚ್ ಒಂದರಿಂದ ಮೂವತ್ತು ಒಂದು, ಹೌದಾ? ಏಪ್ರಿಲ್ ಒಂದರಿಂದ ಮೂವತ್ತು, ಮೇ ಒಂದರಿಂದ ಮೂವತ್ತೊಂದು, ಜೂನ್ ಒಂದರಿಂದ ಮೂವತ್ತು, ಜುಲೈ ಒಂದರಿಂದ ಮೂವತ್ತೊಂದು, ರೈಟ್? ಆಗಸ್ಟ್ ಬರ್ತಾ ಇದೆ, September, November, October, November, December, ಯಾವ್ದು ಬೇಕಾದ್ ಒಂದ್ ಇರ್ಬೋದು ರೀ. ಅವಾಗ ನಮ್ದ ಇದು ಘಟನೆ ಏನಿದಲ್ಲ ಇದು ಕ್ಲಿಯರ್ ಆಯ್ತಲ್ರಿ. ಸೊ ನೆನ್ಪಿಟ್ಕೋರಿ. ಅವಾಗ ಒಂದನೇ ಹತ್ರದ ಆನ್ಸರ್ ನಾವು ನೋಡ್ತಾ ಇದ್ದಾವೆ, number of S that is three sixty five ಇದೆ. ಅವಾಗ P of sorry number of A, ನಮ್ದು ನಂಬರ್ ಆಫ್ ಎ ಎಷ್ಟು ಬರ್ದಿದೆ ಅವನೊಂದು ಬಿಡ್ರಿ, ಯಾರ್ದ ಸೇಮ್ ಇದ್ದ ಒಂದು ಬರಬೇಕು. ಒಂದು ಡಿಫ್ರೆಂಟ್ ಬರ್ತಡೆ ಅಂದ್ರೆ ಒಂದು ಬಿಟ್ಟು ಉಳ್ದೆಲ್ಲ ಅವನು ಇರ್ತಾವ. ಎದು ಒಂದು ಅಂಕಿ ಇತ್ತಂದ್ರೆ ಬಿದು ಉಳ್ದೆಲ್ಲ ಅವನು ಯಾವ್ದು ಬೇಕಾದ ಒಂದು ಇರ್ಬೋದು. ಚಾನ್ಸ್ ಎಷ್ಟು ಇದಾವೆ? Yes, very good. That is ಎಷ್ಟು ಇದಾವ್ರಿ? ಒಂದನ್ನ ಕಳಿಬೇಕಾಗ್ತದೆ, ಕಳೆದ್ರೆ ಎಷ್ಟು ಬರ್ತೈತಿ? Three sixty four. So P of A ಎಷ್ಟು ಬರ್ತೈತಿ ಹೇಳ್ರಿ? So that is number of A ಫೇವರೇಬಲ್ಗಳು ಕರೆಕ್ಟಾಗಿ ಕಂಡು ಹುಡ್ಕೋಬೇಕಾಗ್ತದೆ, ನೆನ್ಪಿಟ್ಕೋರಿ. That is three sixty four divide by three sixty five. Next ಎರಡನೇ ಒಂದು ಪಾಯಿಂಟ್ ಕೊಟ್ಟಿದ್ದಾರೆ. ಸೊ that is ಏನಪ್ಪಾ ಅಂದ್ರೆ ಎರಡನೇ ನೋಡ್ರಿ, ಎರಡನೇದು ಏನಿದೆ ನೋಡೋಣ ಬನ್ನಿ. ಸೊ ಎರಡನೇದ number of S that is also three six ಫೈವ್ನೇ ಇದೆ, ಹೌದಾ? ಈಗ ನಂಬರ್ ಆಫ್ ಬಿ ಅನ್ನ ಕಂಡುಹಿಡ್ಕೋಣ. ಅವರ ಸೇಮ್ ಬರ್ತ್ಡೇ ಇಬ್ಬರು ಮಂದಿದು ಒಂದು ದಿನ ಬರಬೇಕು. ತ್ರೀ ಸಿಕ್ಸ್ಟಿ ಫೈವ್ ಡೇಸ್ ಇದಾವೆ, ಆ ಥರ ಇಬ್ಬರು ಮಂದಿದು ಒಂದೇ ಬರಬೇಕು. ದಿನಾನು ಬರಕ್ ಸಾಧ್ಯ ಇಲ್ಲ. ಇವತ್ತು ಹತ್ತನೇ ತಾರೀಕು ಇರ್ತದೆ, ನಮ್ದು ಹತ್ತನೇದೇ ಇರಬೇಕು, ಬೇರೆದೇ ಇರಬಾರ್ದು. ಸೇಮ್ ಬರ್ತ್ಡೇ ಅಂತಾರಂದ್ರೆ ಒಂದೇ ದಿನ ಬರಬೇಕು. ಸೊ that is ಏನಪ್ಪಾ ಅಂದ್ರೆ ಸೊ ಇಲ್ಲಿ ಕಂಡು ಬರ್ತಕ್ಕಂಥ ಸಾಧ್ಯತೆಗಳು ಎಷ್ಟು ಅದಾವ್ರಿ? That is one ಇದೆ. ಸೊ ಹಾಗಾಗಿ P of B is equal to number of B divide by number of S. So one divide by ಏನ್ ಹೇಳ್ರಿ? Three sixty five. ಈ ಬಾರಿ ಎಕ್ಸಾಮ್ಗೆ ಇದು ಬರ್ಲಿ ಬರ್ಲಿ ಬರ್ಲಿ. ಓಕೆ, ಎಕ್ಸಾಮ್ ಬಂದ್ರೆ ಬರಿಬೇಕಾಗ್ತಾ ಇದೆ. ಸೊ ಕ್ಲಿಯರ್ ಆಗಿ ನೆನಪಿರ್ಲಿ ಅಂತ ಹೇಳ್ತಾ ಸೊ ನೆಕ್ಸ್ಟ್ ಮುಂದಿನ ಪ್ರಶ್ನೆಗೆ ಹೋಗೋಣ ಬನ್ನಿ. Find the value of largest cylinder. ಒಂದು ಸಿಲಿಂಡರ್ದ ಏನ್ ಕಂಡುಹಿಡಿ ಅಂದ್ರೆ ಗಾತ್ರ, ಘನಫಲವನ್ನ ಕಂಡುಹಿಡೀರಿ ಅಂದರೆ. When a rectangular piece paper twenty two centimetre, ಒಂದು ಆಯತಾಕಾರದ ಒಂದು ಪೇಪರ್ ಅದ ರೀ. ಏನಿದೆ ಹೇಳ್ರಿ? ಆಯತಾಕಾರದ ಒಂದು ಏನಿದೆ ಹೇಳ್ರಿ? ಸೊ ಪೇಪರ್ದ ನೆನ್ಪಿಟ್ಕೋರಿ. ಈ ರೀತಿ ಆಯತಾಕಾರದ ಏನಿದೆ ಹೇಳ್ರಿ ಒಂದು ಪೇಪರ್ದ, ಅದು ಎಷ್ಟು ಸೆಂಟಿಮೀಟರ್ ಅದಪ್ಪ ಅಂದ್ರೆ ಟ್ವೆಂಟಿ ಟೂ ಸೆಂಟಿಮೀಟರ್ ಉದ್ದ ಇದೆ. ಹೈಟ್ ಎಷ್ಟದಪ್ಪ ಅಂದ್ರೆ ಹದಿನೈದು ಸೆಂಟಿಮೀಟರ್ ಇದೆ. ನೋಡಿ, ಯಾಕ ಆಯತಾಕಾರವನ್ನ ಸುರುಳಿ ಉರುಳಿಸಿದಾಗ ನಮಗೇನ್ ಸಿಗ್ತಾ ಇದೆ? ಸಿಲಿಂಡರ್ ಸಿಗ್ತಾ ಇದೆ, ರೈಟ್? ಆಯತಾಕಾರವನ್ನು ಉರುಳಿಸಿದಾಗ ಅಂದ್ರೆ ಇದ ಪರಿ ಏನ್ ಟ್ವೆಂಟಿ ಟೂ ಸೆಂಟಿಮೀಟರ್ ಅದಲ್ಲ, ಸೊ that is ಇದೇನ್ ಹೇಳ್ರಿ ಉದ್ದ ಇದೆ. ಈ ಉದ್ದವನ್ನ ಸುತ್ಕೋತ ಬಂದು ಅಂದ್ರೆ ಸೊ ನಮಗೇನಾಗ್ತದೆ ಹೇಳ್ರಿ, ಈ ತರದ ಮುಂದಿಂದ ಏನ್ ಸಿಗ್ತಾ ಇದೆ ನಮಗ? ಸೊ ನೋಡಿ ಈ ರೀತಿ ನಮ್ಗೆ ಸಿಗ್ತಾ ಇದೆ, ಪರಿಧಿ ಸಿಗ್ತಾ ಇದೆ. So that is a two pi r ಸಿಗ್ತಾ ಇದೆ. ಸೊ ಹಾಗಾದ್ರೆ two pi r is equal to what given? So that is two pi r is equal to twenty two centimetre. So two pi ಅಂದ್ರೆ twenty by seven is equal to twenty two. So r is equal to twenty two twenty two ಏನಾಯ್ತು? ಕ್ಯಾನ್ಸಲ್ ಆಯಿತು. ಏಳು ಈ ಕಡೆ ಬಂದ್ರೆ ಇಂಟು ಆಗ್ತದೆ, ಟೂ ಈ ಕಡೆ ಬಂದ್ರೆ ಡಿವೈಡ್ ಆಗ್ತದೆ. So that is r value ನಮ್ಗೆ ಸಿಕ್ತು. ಸೊ ಎಚ್ ಸೇಮ್ ಇರ್ತಾ ಇದೆ, ಎಚ್ ಏನಾಗಿರ್ತದೆ? ಅಗಲಾಗಿರ್ತಾ ಇದೆ. That is fifteen centimetre. So ನಮಗೇನು ಕಂಡುಹಿಡಿ ಅಂದ್ರೆ ಹೇಳ್ರಿ, ಸೊ ವ್ಯಾಲ್ಯೂಮನ್ನ ಕಂಡುಹಿಡಿ ಅಂದರು ಸಿಲಿಂಡರ್ದು ವ್ಯಾಲ್ಯೂಮ್ ಸೂತ್ರ ಏನಿದೆ ಹೇಳ್ರಿ? ಪೈ ಆರ್ ಸ್ಕ್ವೇರ್ ಎಚ್ ಇದೆ, right? So twenty two by seven, r ಅಂದ್ರೆ seven by two, seven by two into fifteen. So seven seven ಏನಾಯಿತು? ಕ್ಯಾನ್ಸಲ್ ಆಯಿತು, ಹೌದಾ? ಸೊ ಡಿವೈಡ್ ಬೈ ನೋಡಿ ಇಪ್ಪತ್ತೆರಡು ಏಳು ಎರಡಲಿ ಹದಿನಾಲ್ಕು, ಏಳು ಎರಡಲಿ ಹದಿನಾಲ್ಕು ಇಂಟು ಎಸ್ ಡಿವೈಡ್ ಬೈ ಎರಡು ಎರಡಲಿ ಎಷ್ಟು ಹೇಳ್ರಿ? ನಾಲ್ಕು. ಸೊ ನಾಲ್ಕು ಒಂದ್ಲೆ ನಾಲ್ಕು ಮೂರಲೆ ಹನ್ನೆರಡು, ಮೂವತ್ತ್ನಾಲ್ಕು, ನಾಲ್ಕು ಎಂಟ್ಲೆ ಮೂವತ್ತೆರಡು, ಐದು. So thirty eight point five into ಹದಿನೈದು ಆಗ್ತಾ ಇದೆ. ಇದನ್ನ ಲೆಕ್ಕ ನೀವು ಬಿಡಿಸ್ತೀರಿ, ಹದಿನೈದು ಐದಲೆ ಎಪ್ಪತ್ತೈದು, ಏಳು ಉಳಿತು, ಹದಿನೈದು ಎಂಟ್ಲೆ ಎಷ್ಟು? ಒಂದೂರ ಇಪ್ಪತ್ತೇಳು ಆಯಿತು. ಹದಿನೈದು ಮೂರಲೆ ನಲವತ್ತೈದು, ನಲವತ್ತೈದು ಹನ್ನೆರಡು, yes five seven seven five centimetre cube ಅಂತಂದು ಹೇಳಬೇಕು, ನೆನ್ಪಿಟ್ಕೊಳ್ಳಿ. So that is the volume of ಏನು ಹೇಳ್ರಿ, ಸಿಲಿಂಡರ್ ಅಂತಂದು ಹೇಳ್ಬೋದು. ನೋಡ್ರಿ, ಆಯತದ ಉದ್ದ ಅಗಲಗಳ ಕೊಟ್ಟಾಗ ನಾವು ವ್ಯಾಲ್ಯೂಮನ್ನು ಏನು ಮಾಡ್ಬೋದು, ಕಂಡುಹಿಡ್ಕೋಬೋದು. ಆರ್ ಬೆಲೆ ಕಂಡುಹಿಡಿಬೋದು, ಎಚ್ ಡೈರೆಕ್ಟ್ ಸಿಗ್ತಾ ಇದೆ. ಸೊ ವೆರಿ ಇಂಟ್ರೆಸ್ಟಿಂಗ್ ಇದಾವೆ, ಸ್ವಲ್ಪ ವೆರೈಟಿ ಇದಾವೆ, ಹಾಗಾಗಿ ಎಕ್ಸಾಮ್ಗೆ ಬರ್ಬೋದು ಅಂತಾನೆ ಹೇಳ್ಬೋದು. ಬನ್ನಿ, ಮತ್ತೊಂದು ಕೊನೆಯ ಪ್ರಶ್ನೆ ಇದೆ. P Q is equal to P R ಚಿತ್ರದಲ್ಲಿ ಕೊಟ್ಟಿದ್ದಾರೆ. P Q is equal to P R, then P R is equal to P R is equal to ಎಷ್ಟು ಇದೆ? That is seventy degree. Find Q A R. Q A R ಈ ಕೋನವನ್ನು ಕಂಡುಹಿಡಿ ಅಂತ ನೋಡ್ರಪ್ಪ. ಎಸ್, ಈ ಕೋನವನ್ನ ಕಂಡುಹಿಡೀರಿ ಅಂತ ಹೇಳಿದ್ದಾರೆ. ಸೊ ನಾವು ಫಸ್ಟ್ ಏನ್ ಮಾಡೋಣ, ತ್ರಿಭುಜ ತಗೋಣ ರೀ. ತ್ರಿಭುಜ ಪಿ ಕ್ಯೂ ಆರ್ ನಲ್ಲಿ, ರೈಟ್. ಸೊ ತ್ರಿಭುಜ ಯಾವ್ದು ಪಿ ಕ್ಯೂ ಆರ್ ನಲ್ಲಿ, ತ್ರಿಭುಜ P Q R, right. So ಏನಿದೆ ಹೇಳ್ರಿ, ಕೋನ ಯಾವ್ದು ಹೇಳ್ರಿ? ಎಸ್, ಕೋನ P Q R is equal to ಕೋನ P R Q is equal to seventy ಅಂತ ನಾನು ಬರಿತೀನಿ. ಯಾಕೆ ಅಂತ ನೋಡ್ರಿ, ಕ್ಲಿಯರ್ ಆಗಿ ಗಮನಿಸ್ರಿ. ಇದು ಎಷ್ಟಿದೆ ರೀ? ಇದು ಸಿಕ್ಸ್ಟಿ ಡಿಗ್ರಿ ಇದೆ, ಸಾರಿ ಸೆವೆಂಟಿ ಡಿಗ್ರಿ ಇದೆ. ಹಂಗಾರ ಇದು ಸಹಿತ ಏನಾಗಿರ್ತೈತಿ? ಇದು ಸಹಿತ ಏನಾಗಿರ್ತದ? ಸೆವೆಂಟಿ. ಯಾಕೆ? ಪಿ ಕ್ಯೂ ಆರ್ ಒಂದು ಸಮದ್ವಿಬಾಹು ಐಸೋಸೆಲ್ ಟ್ರ್ಯಾಂಗಲ್ ಇದೆ, ನೆನ್ಪಿಟ್ಕೋರಿ. ಸಮದ್ವಿಬಾಹು ತ್ರಿಭುಜ ಇರೋದ್ರಿಂದ ಸೊ ಪಾದ ಕೋನಗಳು ಏನಾಗಿರ್ತಾವು? ಸಮ ಇರ್ತಾವು. ನೋಡಿ, ಬಾಹುಗಳು ಸಮ ಇದ್ದು ಅಂದ್ರೆ ಅದಕ್ಕೆ ಅಭಿಮುಖವಿರುವ ಕೋನಗಳು ಏನಾಗಿರ್ತಾವ? ಸಮ ಇರ್ತಾವ. ಇದು ಎಪ್ಪತ್ತು, ಇದು ಎಪ್ಪತ್ತು. ಹಾಗಾರ ನೋಡ್ರಿ, ಯಾವ್ಯಾವ ಕೋನ? ಪಿ ಕ್ಯೂ ಆರ್ ಪ್ಲಸ್ ಕೋನ ಪಿ ಆರ್ ಕ್ಯೂ, ಇನ್ನೊಂದು ಯಾವ್ದು ಉಳಿತು? Q P R. So that is one eighty degree. So ಇದು ಎಪ್ಪತ್ತಿದೆ, ಇದು ಎಪ್ಪತ್ತಿದೆ. ಸೊ ಇದು ನಮಗೆ ಕಂಡುಹಿಡಿಯೋಣ ಈಗ first. Q P Q P R is equal to one eighty. So Q P R is equal to one eighty, seventy seven one forty ಆಗ್ತಾ ಇದೆ. ಸೊ ಆನ್ಸರ್ ಏನು ಬಂತು? ಫೋರ್ಟಿ ಬಂತು. ಸೊ ಕ್ಯೂ ಪಿ ಆರ್ ಬಂತು. ಸೊ ನಮಗೇನು ಬೇಕಾಗ್ಯದಪ್ಪ ಅಂತ ಕೇಳಿದ್ರೆ, ಸೊ that is ನಮಗೆ ಬೇಕಾಗಿರೋದು ಯಾವ್ದು ಹೇಳ್ರಿ? ಕ್ಯೂ ಎ ಆರ್ ಬೇಕಾಗಿದೆ. ನೋಡ್ರಿ, ಕ್ಯೂ ಎ ಆರ್ ಬೇಕಾಗಿದೆ. So that is equal to Q P R ಅಂತಂದು ಹೇಳ್ತಾ ಇದ್ದಾವೆ. Because ಯಾಕೆ ಅಂದ್ರೆ ನೆನ್ಪಿಟ್ಕೋರಿ. ಸೊ ನಿಮ್ಗೆ ಗೊತ್ತಿರಬೇಕು, ಭಾಳ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಪಾಯಿಂಟ್ ಇದೆ. ಒಂದೇ ಪಾದ ಇದೆ, ನೆನ್ಪಿಟ್ಕೋರಿ. ಕ್ಯೂ ಆರ್ ಅನ್ನೋದು ಒಂದೇ ಪಾದ, ವೃತ್ತದ ಒಳಗೆ ಉಂಟಾಗಿರುವ ಒಂದೇ ಪಾದದಲ್ಲಿ ಉಂಟಾಗಿರುವ ಕೋನಗಳಿವು, ಒಂದೇ ಪಾದದಲ್ಲಿ ಉಂಟಾಗಿರುವ ಕೋನಗಳು. ಸೊ ಇದು ನಲವತ್ತಿತ್ತಂದ್ರೆ ಸೊ that is also ಏನಾಗಿರ್ತದೆ? ನಲವತ್ತು. ನೆನ್ಪಿಟ್ಕೋರಿ, ವೃತ್ತದಲ್ಲಿ ಒಂದೇ ಪಾದದಲ್ಲಿ ಉಂಟಾಗಿರುವ ಕೋನಗಳು ಸೊ ಏನಾಗಿರ್ತವು? ಈಕ್ವಲ್ ಆಗಿರ್ತಾ ಇದಾವೆ. ಸೊ that is ಏನಪ್ಪಾ ಅಂದ್ರೆ ಆನ್ಸರ್ ಫೋರ್ಟಿ. ನೋಡ್ರಿ, ಎಷ್ಟು ವೆರೈಟಿ ಆಗಿರ್ತಕ್ಕಂಥ ಲೆಕ್ಕಗಳಿದ್ದು ಇವತ್ತ. ಮೋಸ್ಟ್ ಇಂಪಾರ್ಟೆಂಟ್ ರೀ, ಎಕ್ಸಾಮ್ಗೆ ಬರ್ಬೋದಾದಂಥ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಚಾಯ್ಸ್ ಕ್ವಶನ್ಸ್ಗಳಿದಾವೆ. ವೆರಿ ಇಂಟ್ರೆಸ್ಟಿಂಗ್ ಇದೆ. ಸೊ ವಿಡಿಯೋನ ಇಷ್ಟ ಆದ್ರೆ ಲೈಕ್ ಮಾಡಿ. ಸೊ ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಮಾಡೋದನ್ನ ಮರಿಲಿಕ್ಕೆ ಹೋಗಬೇಡಿ. ಸೊ ಇದೇ ರೀತಿ ಮತ್ತೆ ಪ್ರತಿದಿನ ನಿಮಗೆ ಸೊ ಮ್ಯಾಥ್ಸ್ ಆಗಿರ್ಬೋದು, ನೆಕ್ಸ್ಟ್ ನಾಳೆದಿಂದ ಸೈನ್ಸು ಸಹಿತ ಇಂಪಾರ್ಟೆಂಟ್ ಟೆಸ್ಟ್ ಸೀರೀಸ್ಗಳನ್ನ ನಾವು ಯೂಟ್ಯೂಬ್ನಲ್ಲಿ ಕೊಡ್ತಾ ಇದ್ದೇವೆ. ಸೊ ಇದಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ಕ್ಲಾಸ್ಗಳು ಸಹಿತ ನಮ್ಮಲ್ಲಿ ಅವೈಲೇಬಲ್ ಇದಾವೆ. ಡಿಸ್ಕ್ರಿಪ್ಷನಲ್ಲಿ, ವಿಡಿಯೋದ ಡಿಸ್ಕ್ರಿಪ್ಷನಲ್ಲಿ ಸೊ ನಮ್ಮದು ಒಂದು telegram link ಕೊಟ್ಟಿರ್ತೀನಿ, ಅದಕ್ಕೆ ಜಾಯ್ನ್ ಆಗ್ಬೋದು. ಅಥವಾ ನಮ್ದು ಆ್ಯಪ್ ಇದೆ, Swami Vivekananda Study Center app, Google Play ಸ್ಟೋರ್ದಲ್ಲಿ ಹೋದ್ರೆ ಸಿಗ್ತಾ ಇದೆ, ಅದನ್ನು ಸಹಿತ ತಾವು ಡೌನ್ಲೋಡ್ ಮಾಡ್ಕೋಬಹುದು ಹೇಳ್ತಾ ಸೊ ಇಲ್ಲಿಗೆ ಇವತ್ತಿನ ಕ್ಲಾಸನ್ನು ಮುಗಿಸ್ತಾ ಇದ್ದೇನೆ. ಮತ್ತೆ ಸಿಗೋಣ, ಭೇಟಿಯಾಗೋಣ. Thank you one and all.